ಇನ್ನೇನು ಮಳೆ ಮತ್ತು ಚಳಿ ಎರಡೂ ಶುರುವಾಗಿದೆ. ಚಳಿಗಾಲ ಹತ್ರ ಹತ್ರ ಬಂದ ಹಾಗೆ ಸೊಳ್ಳೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಸೊಳ್ಳೆಗಳು ತಾವಲ್ಲದೆ ಈ ಮನೆಯಲ್ಲಿರೋ ಮಕ್ಕಳಿಗೆ ಏನಾದರೂ ಕಡಿತಪ್ಪ ಅಂತಂದರೆ ಮುಗೀತು. ಅದನ್ನು ನಾವು ಯಾವುದೇ ರೀತಿ ಸ್ಪ್ರೇಗಳನ್ನಾಗಿರ್ಬೋದು ಅಥವಾ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಆಗಿರ್ಬೋದು ಯೂಸ್ ಮಾಡೋಕ್ಕಾಗೋದಿಲ್ಲ. ಮಕ್ಕಳಿರುವಂಥ ಮನೆಯಲ್ಲಿ ಈ ರೀತಿ ಆಗೋದು ನಾರ್ಮಲ್. ಈಗ ನೋಡಿ, ಸೊಳ್ಳೆಗಳು ಈ ರೀತಿ ಕಡಿದ್ಬಿಟ್ರೆ ಮಕ್ಕಳಿಗೆ ಇನ್ಫೆಕ್ಷನ್ಸ್ ಆಗುತ್ತೆ ಅಥವಾ ಡೆಂಗು ಜ್ವರ, ಮಲೇರಿಯಾ ಅಂತೇಳಿ ಹೆಚ್ಚಾಗುತ್ತೆ. ಈ ಒಂದೇ ಒಂದು ಮನೆ ಮದ್ದನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ಮನೆಯಲ್ಲಿರುವ ಸೊಳ್ಳೆಗಳೆಲ್ಲ ಮಾಯವಾಗುತ್ತೆ. ಕೇವಲ 5 ನಿಮಿಷ ಸಾಕು ಸ್ನೇಹಿತರೆ. ಈ ಒಂದೇ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ವಯಸ್ಸಾಗಿರೋರಿದ್ದರೆ ಅಥವಾ ಮಕ್ಕಳಿದ್ರೆ ಸೊಳ್ಳೆಗಳಿಂದ ಮುಕ್ತಿ ಪಡಿತೀರಾ. ಹಾಗಿದ್ರೆ ಬನ್ನಿ ಯಾವ ಟಿಪ್ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬೆಳ್ಳುಳ್ಳಿ ಇದ್ದರೆ ಸಾಕು, ಎಷ್ಟೋ ಕೆಲಸಗಳು ಸುಲಭವಾಗುತ್ತೆ. ಅದರಲ್ಲಿ ಕೂಡ ಇದು ಒಂದು ಸೊಳ್ಳೆಗಳನ್ನು ದೂರ ಮಾಡೋಕ್ಕೆ ಬೆಳ್ಳುಳ್ಳಿ ಇದ್ದರೆ ಸಾಕು. ತುಂಬ ಅಂದರೆ ತುಂಬ ಈಸಿಯಾಗಿ ಈ ಒಂದು ಸಿಂಪಲ್ ಟಿಪ್ನ ಮನೆಯಲ್ಲೇ ಮಾಡ್ಕೋಬೋದು. ಫಸ್ಟ್ ನಾನಿಲ್ಲಿ ಎಲ್ಲ ಬೆಳ್ಳುಳ್ಳಿಗಳ ಸಿಪ್ಪೆಗಳನ್ನು ತೆಗಿತಾ ಇದ್ದೀನಿ. ಬೆಳ್ಳುಳ್ಳಿ ಒಂದೊಂದೇ ಒಂದೊಂದೇ ಸಿಪ್ಪೆಗಳನ್ನೆಲ್ಲ ತೆಗಿಬೇಕು. ಈಗ ಒಂದು ನಮಗೆ 4ರಿಂದ 5 ಬೆಳ್ಳುಳ್ಳಿ ಸಿಕ್ಕರೆ ಸಾಕು, ಜಾಸ್ತಿ ಏನು ಬೇಕಾಗೋದಿಲ್ಲ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈ ವಿಡಿಯೋ ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ ಅನ್ನೋದು ಕೂಡ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನೋಡಿ, ಇವಾಗ ಬೆಳ್ಳುಳ್ಳಿ ಒಂದು 4ರಿಂದ 5 ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಈ 4ರಿಂದ 5 ಬೆಳ್ಳುಳ್ಳಿಗಳನ್ನು ಸಣ್ಣದಾಗಿ ಜಜ್ಜಿ ಪುಡಿ ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ಎಷ್ಟು ಸಣ್ಣದಾಗಿ ಜಜ್ಜಬೇಕು ಅಂತಂದರೆ, ಈಗ ಜಜ್ಜೋ ಅಂಥದ್ದಿದ್ರೆ ಸರಿ, ಇಲ್ಲ ಅಂತಂದರೆ ನೀವು ಮಿಕ್ಸಿಗಾದರೂ ಹಾಕೋಬೋದು. ಸ್ವಲ್ಪ ಸಣ್ಣದಾಗಿ ಜಜ್ಕೊಳ್ಳಿ, ಯಾಕಂತಂದರೆ ಈ ಬೆಳ್ಳುಳ್ಳಿಯಲ್ಲಿರುವ ಸ್ಮೆಲ್ ಏನಿದೆ ಅದು ಕಾಟನ್ಗೆ ಆ್ಯಡ್ ಆಗಬೇಕು. ಸೊ ಹಾಗಾಗಿ ನಾನು ಇಲ್ಲಿ ಸಣ್ಣದಾಗಿ ಬೆಳ್ಳುಳ್ಳಿನ ಜಜ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿರುವಂಥ ಹತ್ತಿ ಏನಿದೆ ಅದನ್ನು ತಗೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಇದಕ್ಕೆ ನಾನೀಗ ಬೇವಿನ ತಪ್ಪಲವನ್ನು ಕುಟ್ಟಿ ಪುಡಿ ಮಾಡಿ ಮಿಕ್ಸಿ ಜಾರ್ನಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಬೇವಿನ ತಪ್ಪಲ ಒಂದಿದ್ದರೆ ಸಾಕು, ನಿಮ್ಮ ಕೆಲಸ ತುಂಬ ಅಂದರೆ ತುಂಬ ಸುಲಭವಾಗುತ್ತೆ. ಹೆಚ್ಚಾನೆಚ್ಚು ಬೇವಿನ ತಪ್ಪಲ ಇರುವಂಥ ಜಾಗದಲ್ಲಿ ಏನೇ ಇರಲಿ ಸೊಳ್ಳೆಗಳಿರೋದಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಬೇವಿನ ತಪ್ಪಲದ ಎಲೆನ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಹತ್ತಿ ಏನು ತೊಗೊಂಡಿದ್ವಲ್ಲ, ಹತ್ತಿ ಒಳಗಡೆನೆ ಬೆಳ್ಳುಳ್ಳಿ ಮತ್ತು ಬೇವಿನ ತಪ್ಪಲ ಎಲೆ ಹಾಗೆ ಅರಿಶಿನ ಈ ಮೂರನ್ನು ಹಾಕ್ಕೊಂಡ್ಬಿಟ್ಟು ನಾನು ಇದನ್ನು ರೌಂಡ್ ಮಾಡ್ಕೊತಾ ಇದ್ದೀನಿ. ಒಂದು ಬತ್ತಿಯ ಆಕಾರನ ಕೊಡ್ತಾ ಇದ್ದೀನಿ. ಈಗ ಬೇವಿನ ತಪ್ಪಲ ಮತ್ತು ಎಣ್ಣೆ ಹಾಕಿ ಒಂದು ದೀಪದಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಕಾಣ್ತಾ ಇದೆ ಅಲ್ವಾ? ಈಗ ಒಂದು ಸಣ್ಣ ದೀಪ ತೊಗೊಂಡಿದ್ದೀನಿ. ಅದ್ರ ಒಳಗಡೆ ನಾನೀಗ ಸ್ವಲ್ಪ ಎಣ್ಣೆ ಮತ್ತು ಬೇವಿನ ತಪ್ಪಲ ಎರಡನ್ನೂ ಹಾಕಿಟ್ಟಿದ್ದೀನಿ. ಅದರಲ್ಲಿ ನಾವು ಮಾಡ್ಕೊಂಡಿರುವಂಥ ಹತ್ತಿ ಏನಿದೆ, ಒಂದು ಬತ್ತಿ, ಹತ್ತಿಯ ಬತ್ತಿ ಏನಿದೆ ಅದನ್ನು ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡ್ಕೊಳ್ಳೋಣ. ನಾರ್ಮಲಾಗಿ ನಾವು ದೇವ್ರಿಗೆ ಹಚ್ಚುವಂಥ ದೀಪಕ್ಕೆ ಯೂಸ್ ಮಾಡ್ತೀವಲ್ಲ, ಅದೇ ಎಣ್ಣೆನೇ ತೊಗೊತಾ ಇರೋದಿಲ್ಲಿ. ಈಗ ಇದನ್ನು ನೀವು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವ ಸೊಳ್ಳೆಗಳೇನಿದ್ದಾವೆ ಹೋಗೇ ಬಿಡ್ತವೆ. ನೋಡಿ, ಒಂದು ಕೂಡ ಇರೋದಿಲ್ಲ. ವಯಸ್ಸಾದವರಾಗಿರ್ಬೋದು, ಮಕ್ಕಳಾಗಿರೋ ಇದ್ದರೆ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಸೊಳ್ಳೆಗಳಿರೋದ್ರಿಂದ ಕಿರಿಕಿರಿ ಆಗ್ತವೆ, ರೋಗಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತವೆ. ಈ ಹೆಚ್ಚು ಕೆಮಿಕಲ್ಗಳಾಗಿರ್ಬೋದು ಅಥವಾ ನಾವು ಬೇರೆ ಏನಾದರೂ ತೊಗೊತಾ ಇದ್ದರೆ ಪ್ರಾಬ್ಲಮ್ ಆಗುತ್ತೆ. ಈ ಲಿಕ್ವಿಡ್ಗಳಾಗಿರ್ಬೋದು ಇವೆಲ್ಲವೂ ಕೂಡ ಮನೆಯಲ್ಲಿರುವಂಥ ವಯಸ್ಸಾದವ್ರಿಗೆ ಆಗಿ ಬರ್ತಾ ಇರೋದಿಲ್ಲ. ಒಬ್ಬೊಬ್ಬರಿಗೆ ಆಸ್ತಮಾ ಪ್ರಾಬ್ಲಮ್ ಇರುತ್ತೆ. ಆದರೆ ಈ ಒಂದು ಸಿಂಪಲ್ ಟಿಪ್, ಮನೆಯಲ್ಲೇ ಮಾಡುವಂಥ ಅಡುಗೆಗಳ ಟಿಪ್ನ ತೊಗೊಂಡ್ಬಿಟ್ಟು ನಾವು ಮಾಡೋದ್ರಿಂದ ಎಷ್ಟೇ ಸೊಳ್ಳೆಗಳಿರ್ಬೋದು ಎಲ್ಲವೂ ಕೂಡ ಹೋಗುತ್ತೆ. ಹಾಗೆ ನಾವು ದೇವರಿಗೆ ದೀಪ ಯಾವ ರೀತಿ ಹಚ್ತೀವೋ ಅದೇ ರೀತಿ ಈ ದೀಪನ ಹಚ್ಚಿಡೋದ್ರಿಂದ ಸೊಳ್ಳೆಗಳು ನಿಮ್ಮ ಹತ್ರ ಕೂಡ ಸುಳಿಯೋದಿಲ್ಲ. ಈ ಒಂದೇ ಒಂದು ಸಿಂಪಲ್ ಟಿಪ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ. ಎಲ್ಲ ಸೊಳ್ಳೆಗಳು ಮಾಯವಾಗ್ತವೆ. ಎಷ್ಟು ಸುಲಭವಾಗಿದೆ. ಇದನ್ನು ನೀವು ಒಂದು ಸತಿ ಟ್ರೈ ಮಾಡಿ, ಡೆಫಿನೆಟ್ಲಿ ಟ್ರೈ ಮಾಡಿ ಬಂದು ನನಗೆ ಕಮೆಂಟ್ ಮಾಡೋದನ್ನು ಕೂಡ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.